की जय, गौ माता की जय, भगवान बलराम जी की जय, जय बोलो भारत माता की जय, जिंदाबाद जिंदाबाद, भारतीय किसान संघ जिंदाबाद, जिंदाबाद जिंदाबाद।
ಮಾತಾ ಕಿ ಜೈ. ಏನಿವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ ಏನಂದ್ರೆ, ಇದೇ ತಿಂಗಳು ಮಂಗಳವಾರ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ವಕ್ಫ್ ಬೋರ್ಡ್ ವಿರುದ್ಧ ಬೆಂಗಳೂರು ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ರೈತ ಬಾಂಧವರು, ಎಲ್ಲ ಸಂಘಟನೆ ಹೋರಾಟಗಾರರು ಕೂಡ ಎಲ್ಲ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬ- ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಇದೇ ತರ ಇವತ್ತು ವಕ್ಫ್ ಬೋರ್ಡ್ ಆಸ್ತಿಯಿಂದ ಸುಮಾರು ಜನಕ್ಕೆ ತೊಂದರೆ ಆಗಿದೆ. ಆದ್ರಿಂದ ಭಾರತೀಯ ಕಿಸಾನ್ ಸಂಘದ ರಾಷ್ಟ್ರ ಮಟ್ಟದಲ್ಲಿ ಆಗ್ಬೋದು, ರಾಜ್ಯ ಮಟ್ಟದಲ್ಲಿ ಆಗ್ಬೋದು ಕರೆ ಕೊಟ್ಟಿದ್ದಾರೆ.
ಭಾರತೀಯ ಕಿಸಾನ್
ಏನು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಾದಂಥ ಫ್ರೀಡಂ ಪಾರ್ಕ್ನಲ್ಲಿ ಮಂಗಳವಾರ ಬೃಹತ್ ಪ್ರತಿಭಟನಾ ರ್ಯಾಲಿ ಒಂದು ಹಮ್ಮಿಕೊಂಡಿದ್ದೀವಿ.
ಬೃಹತ್
ಅದಕ್ಕೆ ಚಿಂತಾಮಣಿ ವತಿಯಿಂದ ಸಮಸ್ತ ರೈತ ಬಾಂಧವರೆಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕಾರ್ಯದರ್ಶಿ ಆನಂದ್ ಅವರು ತಿಳಿಸ್ಕೊಡ್ತಾ ಇದ್ವಿ. ಧನ್ಯವಾದಗಳು.
ಇನ್ಯಾರು ಮಾತಾಡ್ತೀರಾ ಸರ್? ಮಾತಾಡಿ ಸರ್.
ಸ್ನೇಹ ಕಡೆಯಿಂದ ಆಗ್ತಾ ಇರ್ತಕ್ಕಂಥ ಎಲ್ಲ ಘಟನೆಗಳನ್ನು ತಾವು ಗಮನಿಸಿದ್ದೀರಿ. ಯಾವುದೇ ಲಂಗು ಲಗಾಮ್ ಇಲ್ದಿರ ರೈತರ ಆಸ್ತಿಗಳನ್ನ ಆ, ಅವರ ಪಹಣಿಗಳಲ್ಲಿ ವಕ್ಫ್ ಎಂಬತಕ್ಕಂಥ ಒಂದು ಬದಲಾವಣೆಯೊಂದಿಗೆ ರೈತರಿಗೆ ಕಷ್ಟ ಪೂರ್ವಜರ ಕಾಲದಿಂದ ಬಂದಿರತಕ್ಕಂಥ ಜಮೀನುಗಳನ್ನೂ ಸಹ ವಕ್ಫ್ ಹೆಸರಲ್ಲಿ ನುಂಗ್ಬೇಕು ಎಂಬತಕ್ಕಂಥ ಹುನ್ನಾರ ನಡೀತಾ ಇರ್ತಕ್ಕಂಥದ್ದು. ಇದರ ವಿರುದ್ಧವಾಗಿ ಇಡೀ ದೇಶದಲ್ಲಿ ಒಂದು ಜನಜಾಗೃತಿಯ ಆ, ಮಾಡುವ ಒಂದು ನಿಟ್ಟಿನಲ್ಲಿ ಕರ್ನಾಟಕದಲ್ಲೂ ಕೂಡ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಈ ಒಂದು ರೈತ ಗರ್ಜನಾ ರ್ಯಾಲಿ ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥದ್ದು. ಮತ್ತು ಈ ವಕ್ಫ್ ಅಂದ್ರೆ ಒಂದು ದಾನ ಕೊಟ್ಟಿರುವಂಥದ್ದು. ದಾನ ಕೊಟ್ಟಿರುವಂತದ್ದು ಯಾರು ಕೊಟ್ಟಿರ್ತಾರೆ? ಸಹಜವಾಗಿ ವಕ್ಫ್ಗೆ ವಕ್ಫ್ಗೆ ದಾನ ಕೊಡ್ತಕ್ಕಂಥದ್ದು ಅದರ ಆ, ಇಲಾಖೆಗೆ ಅಥವಾ ಆ ಧರ್ಮದವರು ಯಾರಾದ್ರೂ ಕೊಟ್ಟಿರ್ಬೇಕು. ಆದ್ರೆ ಸ್- ಬಡ ರೈತರು, ಸಾಮಾನ್ಯ ಜನ ಆ, ಅವರಿಗೆ ದಾನ ಕೊಟ್ಟಿಲ್ಲ. ಕೊಡದೇ ಇದ್ರೂ ಸಹ ಅವರ ಪಹಣಿಗಳಲ್ಲಿ ಇವತ್ತು ವಕ್ಫ್ ಅಂತ ಇದು ಹೆಸರು ತಿದ್ದುಪಡಿಗಳಾಗಿ ಆ, ಬರ್ತಾ ಇದೆ. ಇದು ಏನು ತೋರಿಸುತ್ತೆ ಅಂದ್ರೆ, ಇದು ಆ, ವಕ್ಫ್ ಅವರು ಬೇಕಾಬಿಟ್ಟಿಯಾಗಿ ಅವ್ರಿಗೆ ಇಷ್ಟ ಬಂದ ರೀತಿನಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ಒಂದು ಆಗ್ರಹ ಇದೆ, ಕೇಂದ್ರ ಸರ್ಕಾರ ತಿದ್ದುಪಡಿನೂ ಮಾಡಬೇಕು, ಸಾಧ್ಯವಾದಷ್ಟು ಈ ವಕ್ಫ್ ಇಲಾಖೆಯನ್ನ ರದ್ದುಪಡಿಸುವುದು ತುಂಬಾ ಒಳ್ಳೆಯದು. ಈ ರೀತಿ ಸಂವಿಧಾನ ವಿರೋಧವಾಗಿ, ದೇಶದ ವಿರೋಧವಾಗಿ, ಒಂದು ಧರ್ಮದ ವಿರೋಧವಾಗಿ, ಯಾಕಂದ್ರೆ ಇದು ಒಂದು ರೀತಿ ಹಿಂದೂ ಧರ್ಮೀಯರ ವಿರುದ್ಧವಾಗಿ ಆ, ತಗೊಳ್ತಕ್ಕಂತ ನಡ್ಕೊಳ್ತಕ್ಕಂತ ರೀತಿ ನೋಡಿದ್ರೆ ಒಂದು ಧರ್ಮದ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಈ ಷಡ್ಯಂತ್ರವನ್ನ ಮಟ್ಟ ಹಾಕ್ಬೇಕು, ತಹಬಂದ್ನಲ್ಲಿ ಇಡಬೇಕು. ಹಾಗಿಟ್ರೇನೆ ಮುಂದಿನ ಪೀಳಿಗೆಯವರು, ಮುಂದಿನ ಆ, ಜನಾಂಗದವರು ಆ, ಅವರು ಬದುಕಲಿಕ್ಕೆ ಸಂತೋಷವಾಗಿ ಇರ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲದೆ ಹೋದರೆ ನಿಜವಾಗಿಯೂ ಕೂಡ ನಾವು ಹಿಂದೆ ಪರತಂತ್ರರಾಗಿ ಬೇರೆಯವರ ಅಧೀನದಲ್ಲಿ ಗುಲಾಮರಾಗಿ ಬದುಕ್ತಾ ಇದ್ದಂತ ಸಂದರ್ಭದ ಆ, ಒಂದು ಘಟನೆಗಳು ಮುಂದುವರಿಸಬಹುದೇನೋ, ನಡಿಬಹುದೇನೋ ಎಂಬತಕ್ಕಂಥ ಆತಂಕ ಕಾಡ್ತಾ ಇದೆ ನಿಜಕ್ಕೂ ಕೂಡ. ಆದ್ರಿಂದ ಇದಕ್ಕೆ ಸಾರ್ವಜನಿಕರು ಬೇಗ ಎಚ್ಚೆತ್ತುಕೊಳ್ಬೇಕು, ಜಾಗೃತರಾಗಬೇಕು. ಆ ವೀರ ಸಾವರ್ಕರ್ ಮಾತುಗಳಲ್ಲಿ ಹೇಳ್ಬೇಕು ಅಂದ್ರೆ, ನಮ್ಗೆ ಸ್ವಾತಂತ್ರ್ಯದ ಒಂದು ಬೆಲೆ ಏನಪ್ಪಾ ಅಂದ್ರೆ ನಿರಂತರವಾಗಿ ಜಾಗೃತರಾಗಿರುವಂಥದ್ದು. ಅದು ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಸಾರ್ವಜನಿಕರಿರ್ಬೋದು, ಎಲ್ಲರೂ ಕೂಡ ನಮ್ಮ ವೃತ್ತಿ ಬಗ್ಗೆ, ನಮ್ಮ ಅಸ್ತಿತ್ವದ ಬಗ್ಗೆ ನಿರಂತರವಾಗಿ ನಮ್ಮಲ್ಲಿ ಜಾಗೃತಿ ಇದ್ರೆ ಮಾತ್ರ ನಮ್ಮ ಸ್ವಾತಂತ್ರ್ಯ ಉಳಿಯುತ್ತೆ. ಇಲ್ಲದೆ ಹೋದ್ರೆ ಯಾವುದೇ ಸ್ವಾತಂತ್ರ್ಯ ಉಳಿಯುವುದಿಲ್ಲ, ಅದಕ್ಕೆ ಬೆಲೆ ಇರುವುದಿಲ್ಲ ಎಂಬತಕ್ಕಂಥ ಮಾತನ್ನ ನೆನ್ಪು ಮಾಡ್ಕೊಳ್ತಾ ಸಾರ್ವಜನಿಕರು ಹೆಚ್ಚು ಹೆಚ್ಚು ಆಸಕ್ತರಾಗಿ ಇದಕ್ಕೆ ಬೆಂಬಲಿಸಬೇಕು. ಈ ಸಂಘಟನೆ ಕೂಡ ಬೆಳಿಬೇಕು. ಇದಕ್ಕೆ ಸಾರ್ವಜನಿಕರು ಆಶೀರ್ವಾದ ಮಾಡ್ತಾರೆ ಎಂಬತಕ್ಕಂಥ ನಂಬಿಕೆಯೊಂದಿಗೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಈ ಮೂಲಕ ತಮ್ಮಲ್ಲಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೇನೆ.
ಸರ್, ಫ್ರೀಡಮ್ ಪಾರ್ಕ್ ಎಷ್ಟು ಜನ ಸೇರ್ಬೋದು ಸರ್ ಅವತ್ತು?
ಸರ್, ಎಲ್ಲ ಏನೇನು ಯಾವ್ದಾದ್ರು ಬಸ್ ವ್ಯವಸ್ಥೆ ಆ ಥರದ್ದು ಏನಾದ್ರು ಕಲ್ಪಿಸ್ತೀರಾ ಅನ್ನೋದು.
ವಿಐಪಿ ಪಾರ್ಟಿ ಹಾಲ್, ಕೋಲಾರ ವೃತ್ತ, ಚಿಂತಾಮಣಿ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ ತ್ರೀ ಡಿ ಮಿನಿ ಥಿಯೇಟರ್, ಆಕರ್ಷಕ ಡೆಕೋರೇಷನ್ ಹೊಂದಿರುವ ವಿಐಪಿ ಪಾರ್ಟಿ ಹಾಲ್ನಲ್ಲಿ ಹುಟ್ಟು ಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ. ಬಬ್ಲೂರವರ ಮೊಬೈಲ್ ನಂಬರ್ ಒಂಬತ್ತು ಐದು ಒಂಬತ್ತು ಒಂದು ಎರಡು ಮೂರು ನಾಲ್ಕು ಒಂದು ನಾಲ್ಕು ಮೂರು. ರಾಘವೇಂದ್ರರವರ ಮೊಬೈಲ್ ನಂಬರ್ ಏಳು ನಾಲ್ಕು ಒಂದು ಒಂದು ಎರಡು ಒಂಬತ್ತು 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 ಆರು ಒಂಬತ್ತು. ಆಂಜಪ್ಪರವರ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಆರು ಮೂರು ಏಳು ಸೊನ್ನೆ ಎರಡು ಎರಡು. ಬಾಲುರವರ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಏಳು ಆರು ಎಂಟು ಸೊನ್ನೆ ಎಂಟಿಗೆ ಸಂಪರ್ಕಿಸಿ.